ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಕೊನೆಗೂ ಕೂಡ ಅರ್ಜುನ್ ಮುಂದೆ ರೀತು ಬಣ್ಣವನ್ನು ಬಟಾಬೈಲ್ ಮಾಡ್ತಿದ್ದಾಳೆ. ಇಷ್ಟು ದಿನ ರೀತು ಪ್ರೆಗ್ನೆಂಟ್ ಅಂತ ಹೇಳಿ ಅರ್ಜುನ್ ಹತ್ರ ಸುಳ್ಳು ಹೇಳಿದ್ಲು, ಮನೆಯವ್ರನ್ನ ನಂಬಿಸಿದ್ಲು. ಆದರೆ ಕೊನೆಗೂ ಕೂಡ ರೀತು ಪ್ರೆಗ್ನೆಂಟ್ ಅಲ್ಲ ಅಂತಕ್ಕಂಥ ವಿಷಯ ಎಲ್ಲರ ಮುಂದೆ ರಿವೀಲ್ ಆಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕಥೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಿ ಪಿ ಪಾಟೀಲ ರವೀಂದ್ರ ಭಟ್ಕಳ್ ಅವರನ್ನು ಮನೆಯಿಂದ ಒದ್ದು ಓಡಿಸ್ತಿದ್ದಾರೆ. ತಕ್ಷಣ ಬಂದಂತಹ ಭಾರ್ಗವಿ ಅಪ್ಪನನ್ನು ಹಿಡ್ಕೊಂಡಿದ್ದ. ಜಿ ಪಿ ಪಾಟೀಲ್ ಇವತ್ತು ನಿಮ್ಮ ಸಾಮ್ರಾಜ್ಯವನ್ನು ಅಲಗಾಡಿಸಿದ್ದೀನಿ, ಮೊದಲನ ಸೋಲಿನ ರುಚಿಯನ್ನು ತೋರಿಸಿದ್ದೀನಿ, ಖಂಡಿತವಾಗ್ಲೂ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸಿದ ನಂತರ ನನ್ನ ಅಪ್ಪ ಎಲ್ಲಿ ತಲೆ ತಗ್ಸಿದ್ರು ಅಲ್ಲೇ ತಲೆ ಎತ್ತೋ ಹಾಗೆ ಮಾಡ್ತೀನಿ. ಜಸ್ಟ್ ಕೋರ್ಟ್ಗೆ ರವೀಂದ್ರ ಭಟ್ಕಳಾಗಿ ಬರುವುದಿಲ್ಲ, ಲಾಯರ್ ಅಡ್ವೊಕೇಟ್ ರವೀಂದ್ರ ಭಟ್ಕಳಾಗಿ ಬರ್ತಾರೆ, ನನ್ನ ಅಪ್ಪನ ಜೊತೆ ನಾನು ನಿಂತ್ಕೋತೀನಿ ಅಂತ ಹೇಳಿ ಜಿ ಪಿ ಪಾಟೀಲ್ಗೆ ಸವಾಲು ಹಾಕ್ತಾಳೆ. ತದನಂತರ ಅಪ್ಪನ ಹೊರಗಡೆ ಕರ್ಕೊಂಡು ಹೋಗ್ತಾಳೆ. ಇತ್ತ ಕಡೆ ವಿಕ್ಕಿ ಅಮ್ಮ ಜಿ ಪಿ ಏನದು ಈ ರೀತಿ ಆಗೋಯ್ತಲ್ಲ ಅಂತ ಹೇಳಿದಾಗ ಖಂಡಿತ ವಿಕ್ಕಿನ ಬಿಡಿಸ್ಬೇಕು ಅಂತ ನಾವು ಕೂಡ ಪ್ರಯತ್ನ ಮಾಡಿದ್ವಿ, ಖಂಡಿತ ಹೇಗಾದರೂ ಮಾಡಿ ಬಿಡಿಸೋಣ ಅಂತ ಜಿ ಪಿ ಹೇಳ್ತಿದ್ದಾರೆ. ನಿಜಕ್ಕೂ ಕೂಡ ಯಾರು ಆಕೆ ಅಂತ ಹೇಳಿದಾಗ ಅನಾಮಿಕ ಲೇಡಿ ಯಾರು ಅನ್ನೋ ಸತ್ಯ ಕೂಡ ರಿವೆಲ್ ಮಾಡ್ತಿದ್ದಾರೆ. ಅವಳು ಬೇರೆ ಯಾರೂ ಅಲ್ಲ, ಸ್ಫಟಿಕ ಅಂತ, ಅವಳೇ ನಮಗೆ ಇಷ್ಟು ದಿನ ಕಾಟ ಕೊಟ್ಟಿದ್ದು ಅಂತ ಜಿ ಪಿ ಪಾಟೀಲ್ ಹೇಳ್ತಾರೆ. ಸ್ಫಟಿಕ ಅನ್ನೋ ಹೆಸರು ಕೇಳ್ತಿದ್ದಾಗೆ ನಡುಕಿ ಹೋಗ್ಬಿಡ್ತಾರೆ ಇಲ್ಲಿ ವಿಕ್ಕಿ ಅಮ್ಮ ಅಂತಾನೆ ಹೇಳ್ಬೋದು. ಯಾಕೆ ನಮಗೆ ಸ್ಫಟಿಕ ಅನ್ನೋರು ಗೊತ್ತದಾರ ಅಂತ ಜಿ ಪಿ ಕೇಳೋದಕ್ಕೆ ಇಲ್ಲ ಇಲ್ಲಪ್ಪ ನನಗೇನೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆದರೆ ಆ ಸ್ಫಟಿಕ ಆ ಸ್ಫಟಿಕ ಖಂಡಿತ ಬಂದಿದ್ದಾಳೆ ಅಂದರೆ ಖಂಡಿತ ನನ್ನ ಮಗನಿಗೆ ಉಳಿಗಾಲ ಇಲ್ಲ ಅಂತ ಮನಸ್ಸಲ್ಲೇ ಭಯ ಪಟ್ಕೋತಿದ್ದಾರೆ ವಿಕ್ಕಿ ಅಮ್ಮ. ತದನಂತರ ನೋಡು ಜಿ ನೋಡಿ ಜೆ ಪಿ ಅವರ, ನನಗೆ ಕಾನೂನು ಏನು ಅನ್ನೋದು ಗೊತ್ತಿಲ್ಲ, ಆದರೆ ಆ ಸ್ಫಟಿಕ ಅಂತೂ ಖಂಡಿತ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋಳಲ್ಲ. ಈ ಕೇಸು ನಾವು ಅಂದ್ಕೊಂಡಷ್ಟು ಈಸಿ ಆಗಿಲ್ಲ, ಖಂಡಿತ ತುಂಬಾ ಕಷ್ಟ ಆಗತ್ತೆ, ನೀವು ತುಂಬಾ ಪ್ರಯತ್ನ ಮಾಡಬೇಕಾಗತ್ತೆ, ನೀವು ಮತ್ತು ಶಕ್ತಿ ಇಬ್ಬರು ಕೂಡ ಜೊತೆಯಾಗಿ ನಿಂತು ಕಾನೂನಿನ ಆಚೆ ಪ್ರಯತ್ನ ಪಡಬೇಕಾಗತ್ತೆ. ನಾನು ಶಕ್ತಿ ಹತ್ರ ಮಾತನಾಡ್ತೀನಿ ಅಂತ ವಿಕ್ಕಿ ಹೇಳಿ ಅಮ್ಮ ಹೇಳ್ತಾರೆ. ಏನದು ಈಗ ತಾನೇ ಸ್ಫಟಿಕ ಗೊತ್ತಿಲ್ಲ ಅಂತ ಹೇಳಿದ್ರೆ ಇವಾಗ ನೋಡಿದ್ರೆ ಸ್ಫಟಿಕ ಗೊತ್ತಿರೋ ಹಾಗೆ ಮಾತನಾಡ್ತಿದ್ರ ಅಂತ ಜಿ ಪಿ ಕೇಳೋದಕ್ಕೆ ನಿಜಕ್ಕೂ ಸ್ಫಟಿಕ ಯಾರು ಅಂತ ಗೊತ್ತಿಲ್ಲ, ಆದರೆ ನೀವು ಹೇಳಿದ್ರಲ್ವ ಅದನ್ನು ಕೇಳಿದ ನನಗೆ ಆಕೆ ಸಾಮಾನ್ಯದವಳಲ್ಲ ಅಂತ ಅನ್ನಿಸ್ತು ಅಂತ ವಿಕ್ಕಿ ಅಮ್ಮ ಹೇಳ್ತಾರೆ. ಈ ಕಡೆ ಕೋರ್ಟಿಂದ ಆಚೆ ಪ್ರಯತ್ನ ಪಡಬೇಕು ಅಂತ ಹೇಳಿ ವಿಕ್ಕಿ ಅಮ್ಮ ಹೇಳ್ತಿದ್ದಾಗೆ ಬೃಂದ ನಾನು ಎಲ್ವನ್ನ ಕೂಡ ನೋಡ್ಕೋತೀನಿ ಆಂಟಿ ಅಂತ ಬೃಂದ ಹೇಳಿದಾಗ ಈ ಕಡೆ ಜಿ ಪಿ ಹಾಗೆ ಕಿಡಿಕಾರ್ಬಿಡ್ತಾರೆ ಬೃಂದ ಮೇಲೆ. ಈ ಕಡೆ ನಿರ್ಮಲಾ ಪಾಟೀಲ್ ಹಾಗೆ ಸಾಕ್ಷಿ ಇಬ್ರು ಕೂಡ ಬಾಯಿ ಮುಟ್ಕೊಂಡು ಸುಮ್ಮನೆ ಇರ್ತೀಯ, ಜಿ ಪಿ ಕೈಲಿ ಆಗದೆ ಇದ್ದದ್ದು ಇವಳ ಕೈಲಿ ಆಗ್ಬಿಡತ್ತಂತೆ, ಎಲ್ಲಿ ನಂದೊಂದು ಇಡ್ಲಿ ಅಂತ ಬಂದ್ಬಿಡ್ತೀಯ ಅಲ್ವಾ ಅಂತ ಹೇಳಿ ಬೈತಿದ್ದಾರೆ. ತದನಂತರ ಇಲ್ಲಿ ವಿಕ್ಕಿ ಅಮ್ಮ ಕೂಡ ಏನು ಬೃಂದ, ಜಿ ಪಿ ಕೈಲಿ ಆಗದೆ ಇರೋದು ನಿನ್ನ ಕೈಲಾಗುತ್ತಾ, ಸ್ವಲ್ಪ ಸುಮ್ಮನೆ ಇರ್ತೀಯ ಅಂತ ಹೇಳಿ ತರಾಟೆಗೆ ತಗೋತಾರೆ. ತದನಂತರ ನೋಡಿ ಜಿ ಪಿ, ನಾನು ಶಕ್ತಿ ಹತ್ರ ಹೋಗಿ ಮಾತಾಡ್ತೀನಿ, ಯಾವುದೇ ಕಾರಣಕ್ಕೂ ನನ್ನ ಮಗನ ಜೈಲಲ್ಲಿ ಇರ್ಕೂಡ್ದು, ನೀವು ನನ್ನ ಮಗನ ಹೊರಗಡೆ ತರಲೇಬೇಕು, ಆ ಸ್ಫಟಿಕನ ಹುಡುಕಿ ಆಕೆಗೆ ಸರಿಯಾಗಿ ಪಾಠ ಕಲಿಸಲೇಬೇಕು ನೀವು ಅಂತ ಹೇಳಿ ವಿಕ್ಕಿ ಅಮ್ಮ ಅಲ್ಲಿಂದ ಹೊರಡ್ತಾರೆ. ಬಟ್ ವಿಕ್ಕಿ ಅಮ್ಮನ ನೋಡಿದ್ದೆ ಜಿ ಪಿಗೆ ಅನ್ನಿಸ್ತದೆ ಖಂಡಿತ ಇವ್ರಿಗೆ ಸ್ಫಟಿಕ ಯಾರು ಅಂತ ಗೊತ್ತಾಳೆ ಅಂತ. ತದನಂತರ ಇಲ್ಲಿ ಜಿ ಪಿ ಕೂಡ ಹೋಗ್ತಾರೆ. ನಂತರ ಏ ಬೃಂದ, ಏನು ಅನ್ಕೊಂಡಿದ್ರ ಅಕ್ಕ ತಂಗಿ ಇಬ್ಬರು ಕೂಡ ನಮ್ಮ ಮನೇನ ಗುಡ್ಸು ಗುಂಡಾಂತರ ಮಾಡಬೇಕು ಅನ್ಕೊಂಡಿದ್ರ, ನನ್ನ ಗಂಡನಿಗೆ ನಿಜಕ್ಕೂ ಕೂಡ ಅವಮಾನ ಮಾಡಬೇಕು ಅಂತಲೇ ಇಷ್ಟೆಲ್ಲ ಮಾಡ್ತಿದ್ರ ಅಂತ ನಿರ್ಮಲಾ ಪಾಟೀಲ್ ಕೇಳ್ತಿದ್ದಾರೆ. ಸುಮ್ಮನೆ ಆ ಭಾರ್ಗವಿನ ನನ್ನ ತಂಗಿ ತಂಗಿ ಅಂತ ಹೇಳ್ಬೇಡಿ, ನಿಜಕ್ಕೂ ಕೂಡ ನಿಮ್ಗೆಲ್ರಿಗಿಂತ ನನಗೆ ಅವಳು ಶತ್ರು. ನಿಜ ಹೇಳಬೇಕು ಅಂದರೆ ನಾನಾದರೂ ಏನಾದರೂ ಮಾಡ್ತೀನಿ ಅಂತ ಪ್ರಯತ್ನ ಪಡ್ತೀನಿ, ನೀವು ಅದನ್ನು ಮಾಡಲ್ಲ. ಮಾಡೋ ನಾನು ಮಾಡ್ತೀನಿ ಅಂದರೂ ನನ್ನನ್ನು ಕೂಡ ಬಿಡೋದಿಲ್ಲ ನೀವು ಅಂತ ಬೃಂದಾನೇ ತರಾಟೆಗೆ ತೊಗೊಂಡ್ಬಿಡ್ತಾಳೆ. ತದನಂತರ ಅಕ್ಕ ಭಾವ ಏನು ಹೇಳಿದ್ದು, ಇವಳನ್ನು ಮೂಲೆಯಲ್ಲಿ ಬಿದ್ದಿರಬೇಕು ಅಂತ ತಾನೆ, ಅಂದಮೇಲೆ ಇವಳು ಕೆಲಸದವಳ್ತಾರ, ಇವಳ ಹತ್ರ ಏನು ಬೇಕಿದ್ರೂ ಮಾಡಿಸ್ಕೋಬಹುದು ನಾವು ಅಂತ ಹೇಳಿ ಸಾಕ್ಷಿಯವರು ಹೇಳ್ತಾರೆ. ಹೌದು, ಇನ್ನು ಮುಂದೆ ಬೃಂದ ನೀನು ಈ ಮನೇಲಿ ಕಸ ಗುಡಿಸ್ಬೇಕು, ಪಾತ್ರೆ ತೊಳಿಬೇಕು, ಅಡುಗೆ ಮಾಡಬೇಕು, ಎಲ್ಲವನ್ನ ಕೂಡ ಇನ್ನು ಮುಂದೆ ನೀನೇ ನೋಡ್ಕೋಬೇಕು ಅಂತ ಹೇಳಿ ಬೃಂದಾನ ಕೆಲಸ ಮಾಡು ಅಂತ ಹೇಳಿ ಆರ್ಡರ್ ಮಾಡ್ತಿದ್ದಾರೆ ನಿರ್ಮಲಾ ಪಾಟೀಲ್. ಜೊತೆಗೆ ಇತ್ತ ಕಡೆ ಭಾರ್ಗವಿ ತನ್ನ ತಂದೆಯನ್ನ ಪಾರ್ಕ್ ಹತ್ರ ಕರ್ಕೊಂಡು ಬರ್ತಾರೆ. ಏನಮ್ಮ ಇದೆಲ್ಲ, ಜಿ ಪಿ ಪಾಟೀಲ್ ಮಗನ ಮದುವೆ ಆಗಿದೆಯಾ, ನಿಜಕ್ಕೂ ಕೂಡ ಇದನ್ನೆಲ್ಲ ನೋಡ್ತಿದ್ರೆ ಎಷ್ಟು ಗಾಬರಿ ಆಗತ್ತೆ. ಆ ಜಿ ಪಿ ಪಾಟೀಲ್ ನಿನ್ನ ಸುಮ್ಮನೆ ಬಿಡ್ತಾನ, ನೆಮ್ಮದಿಯಾಗಿ ಬದುಕೋದಕ್ಕೆ ಬಿಡ್ತಾನ ಅಂತ ಹೇಳ್ತಿದ್ರೆ, ಅಪ್ಪ ನೀವು ಯಾಕೆ ಗಾಬರಿ ಆಗ್ತಿದ್ರ, ಜಿ ಪಿ ಪಾಟೀಲ್ ಮಗನೇ ಮದುವೆ ಆಗಿರ್ಬೋದು, ಆದರೆ ಇವತ್ತು ಜಿ ಪಿ ಪಾಟೀಲ್ ಮಗ ಆದರೂ ಕೂಡ ಅರ್ಜುನ್ ಜೊತೆಗೆ ಮನೆಯಲ್ಲಿ ಇರ್ತಕ್ಕಂಥ ಎಷ್ಟೋ ಮಂದಿ ಖಂಡಿತ ನ್ಯಾಯದ ಪರವಾಗಿ ಇದ್ದಾರೆ. ಜೊತೆಗೆ ಜಿ ಪಿ ಪಾಟೀಲ್ ಮನೆಯಲ್ಲೇ ಇದ್ಕೊಂಡು ಇವತ್ತು ನಾನು ಸಂಧ್ಯಾ ಕೇಸಿಗೆ ನ್ಯಾಯ ಕೊಡಿಸಿಲ್ವಾ ಅಂದಮೇಲೆ ನೀವು ಯಾಕೆ ಹೆದರ್ಕೋತಿದ್ದೀರಾ? ಜಿ ಪಿ ಪಾಟೀಲ್ ಆಗಲಿ ಯಾರೂ ನನ್ನನ್ನು ಏನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳಿ ಭಾರ್ಗವಿ ಅಪ್ಪನಿಗೆ ಧೈರ್ಯ ಹೇಳ್ತಿದ್ದಾರೆ. ಆದರೆ ನನಗೆ ನಿಜಕ್ಕೂ ಕೂಡ ಅರ್ಜುನ್ ನಿನ್ನ ಪರವಾಗಿ ಬಂದು ಕೋರ್ಟಿಗೆ ಬಂದು ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿನ್ನ ಪರವಾಗಿ ಅಪ್ಪನ ವಿರುದ್ಧ ನಿಂತಿದ್ದಾನಲ್ಲ, ಅದೇ ನನಗೆ ಒಂದು ರೀತಿ ಧೈರ್ಯ ಅಂತ ಹೇಳಿ ರವೀಂದ್ರ ಅವರು ಹೇಳ್ತಿದ್ದಾಗೆ ಭಾರ್ಗವಿಗೆ ಏನು ಹೇಳಬೇಕು ಗೊತ್ತಾಗೋದಿಲ್ಲ. ಅಷ್ಟರಲ್ಲಿ ಅರ್ಜುನ್ ಅಲ್ಲಿಗೆ ಬರ್ತಾರೆ. ಏನಪ್ಪ ಅರ್ಜುನ್, ನಿನಗೂ ಕೂಡ ಗೊತ್ತಿತ್ತಲ್ವಾ ಶಕ್ತಿ ಜಿ ಪಿಯಿಂದ ನನ್ನ ಮನೆಗೆ ಎಷ್ಟೆಲ್ಲ ತೊಂದರೆ ಆಗಿದೆ ಅಂತ, ಆದರೂ ಕೂಡ ಸತ್ಯನ ಮುಚ್ಚಿಟ್ಟು ನನ್ನ ಮಗಳನ್ನ ಯಾಕಪ್ಪ ಮದುವೆ ಆದ ಅಂತ ಕೇಳ್ತಿದ್ದಾರೆ. ಈ ಕಡೆ ಅರ್ಜುನ್ ಏನನ್ನ ಕೂಡ ಮಾತನಾಡ್ತಿಲ್ಲ. ತದನಂತರ ನೋಡಪ್ಪ, ನಿನ್ನಿಂದಾನೆ ನನಗೆ ಸ್ವಲ್ಪ ಧೈರ್ಯ ಇರೋದು, ನೀನು ನಿಜಕ್ಕೂ ಕೂಡ ನನ್ನ ಮಗಳ ಜೊತೆ ನಿಂತು ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂದ್ಕೊಂಡೆ ನೋಡು, ನನಗೆ ನೀನು ನೋಡ್ಕೋತೀಯ ಅನ್ನೋ ವಿಶ್ವಾಸ ಬಂತು, ನನ್ನ ಮಗಳಿಗೆ ಏನೂ ಆಗದೆ ಹಾಗೆ ನೋಡ್ಕೋತೀಯ ಅಲ್ವಪ್ಪ ಅಂತ ಹೇಳಿ ರವೀಂದ್ರ ಅವರು ಅರ್ಜುನ್ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರೆ. ಹೌದು, ಇವರನ್ನ ಚೆನ್ನಾಗಿ ನೋಡ್ಕೊಂಡಿದ್ದಕ್ಕೆ ಇವತ್ತು ನಮ್ಮ ಮನೆಯವರೆಲ್ಲ ನೋವನ್ನು ಅನುಭವಿಸ್ತಿರೋದು ಅಂತ ಅರ್ಜುನ್ ಹೇಳಿದಾಗ, ಏನಪ್ಪ ಮಾತಾಡ್ತಿದ್ಯಾ ನೀನು ಅಂತ ರವೀಂದ್ರ ಅವ್ರು ಕೇಳ್ತಾರೆ. ಹೌದು, ನಿಮ್ಮ ಮಗಳೇನು ಸಾಮಾನ್ಯ ಅಂತ ಅನ್ಕೊಂಡಿದ್ರ, ಅಲ್ಲಿ ಕೋರ್ಟಿಗೆ ಬಂದಿತ್ತು ನಾನು ಇವ್ರ ಪರವಾಗಿ ಅಲ್ಲ, ವಿಕ್ಕಿ ಜೈಲಿಂದ ಬಿಡುಗಡೆ ಆಗಬೇಕು, ನನ್ನ ತಂಗಿ ಬದುಕು ಸರಿ ಆಗಬೇಕು ಅಂತ. ವಿಕ್ಕಿ ಈಗ ನನ್ನ ತಂಗಿಯ ಗಂಡ ಅಂದಮೇಲೆ ನನ್ನ ತಂಗಿ ಚೆನ್ನಾಗಿರಬೇಕು ಅಂದರೆ ವಿಕ್ಕಿ ಬಿಡುಗಡೆ ಆಗಲೇಬೇಕಾಗತ್ತೆ. ಇವರು ತಮ್ಮ ಸೇಡ್ಗೋಸ್ಕರ ವಿಕ್ಕಿ ತಪ್ಪು ಮಾಡದೇ ಇದ್ರು ಅವನ ಮೇಲೆ ಆಪಾದನೆ ಹಾಕಿ ಜೈಲಿಗೆ ಕಳಿಸಿದ್ದಾರೆ. ಇವತ್ತು ನನ್ನ ತಂಗಿ ಗಂಡನಿಲ್ಲದ ಮನೆಯಲ್ಲಿ ಒದ್ದಾಡ್ತಿದ್ದಾಳೆ, ಜೊತೆಗೆ ಅವಳ ಮಗುವನ್ನು ಕೂಡ ನಿಮ್ಮ ಮಗಳು ಸಾಯಿಸಿದ್ದಾರೆ ಅಂತ ಹೇಳಿದಾಗ, ಇಲ್ಲ, ನನ್ನ ಮಗಳು ಇನ್ನೊಬ್ಬರು ಪ್ರಾಣವನ್ನೇ ಕಾಪಾಡ್ತಾಳೆ ಹೊರತು ಯಾವುದೇ ಕಾರಣಕ್ಕೂ ಕೂಡ ಅಂತ ಕೆಲಸ ಮಾಡೋದಿಲ್ಲ ಅಂತಕ. ಹೌದೌದು, ಎತ್ತವ್ರಿಗೆ ಅದೇ ರೀತಿ ಅಲ್ವಾ, ಆದರೆ ನಾನವತ್ತು ನಿಮ್ಮ ಪರವಾಗಿ ಅಪ್ಪನ ವಿರುದ್ಧ ನಿಂತು ನಿಮ್ಮ ಪರವಾಗಿ ನಿಂತು ಮಾತಾಡಿದ್ನಲ್ವ, ಇವತ್ತು ನೀವು ನಿಮ್ಮ ಮಗಳ ವಿರುದ್ಧವಾಗಿ ನಿಂತು ಮಾತಾಡಬಹುದಲ್ವ, ಅವ್ರದ್ದು ತಪ್ಪಿದೆ ಅಲ್ವಾ ಅಂತ ಅರ್ಜುನ್ ಹೇಳಿದಾಗ, ಇಲ್ಲ ನನ್ನ ಮಗಳು ಯಾವುದೇ ಕಾರಣಕ್ಕೂ ತಪ್ಪು ಮಾಡೋದಿಲ್ಲ, ಹೇಳಮ್ಮ ನೀನು ತಪ್ಪು ಮಾಡಿಲ್ಲ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ನಿನ್ನ ನೀನು ಸಾಬೀತುಪಡಿಸ್ಕೊಳ್ಳೇಬೇಕು ಅಂತ ಹೇಳಿ ರವೀಂದ್ರ ಅವರು ಮಗಳಿಗೆ ತಿಳಿಸ್ತಿದ್ದಾರೆ. ತದನಂತರ ಏನು ತಿಳಿಸ್ತಾರೆ, ಅವರಿಂದಾನೇ ಅಲ್ವಾ ಅಲ್ವಾ ಭಾರ್ಗವಿ ಅವರೇ, ನೀವೇ ತಾನೇ ನನ್ನ ತಂಗಿ ಮಗುವನ್ನು ಸಾಯಿಸಿದ್ದು ಅಂತ ಹೇಳಿ ಅರ್ಜುನ್ ಮಾತನಾಡ್ತಿದ್ದಾರೆ. ಈ ಕಡೆ ಭಾರ್ಗವಿಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ರವೀಂದ್ರ ಭಟ್ಕಳ್ ಅವ್ರಿಗೆ ತಿರುಗಿಸಿ ಮಾತನಾಡ್ಬಿಡ್ತಾರೆ ಅರ್ಜುನ್. ಈ ಕಡೆ ನನ್ನಪ್ಪನ ಬಗ್ಗೆ ಈ ರೀತಿಯೆಲ್ಲ ಮಾತನಾಡಬೇಡಿ ಅಂತ ಭಾರ್ಗವಿ ಹೇಳಿದಕ್ಕೆ ನಿಮ್ಮಪ್ಪ ಹೇಗೋ ನಿಮಗೆ ಹಾಗೆ ನನ್ನಪ್ಪ ಜಿ ಪಿ ಕೂಡ ನನಗೆ ಹಾಗೇನೆ ಅಂತ ಹೇಳ್ತಾರೆ. ಈ ಕಡೆ ಈ ಭಾರ್ಗವಿ ಅವರಿಂದಾನೇ ನಮ್ಮ ಮನೇಲಿ ಇಷ್ಟೆಲ್ಲ ತೊಂದರೆ ಆಗ್ತಿರೋದು ಅಂದಾಗ ಇಲ್ಲಿ ರವೀಂದ್ರ ಅವರು ಇಂಥವನ ಜೊತೆ ನೀನು ಯಾವುದೇ ಕಾರಣಕ್ಕೂ ಅವ್ರ ಮನೇಲಿ ಇರಬೇಡ, ಇವ್ರ ಮನೇಲಿ ಇವನ ಜೊತೆ ಇದ್ದರೆ ನೀನು ಚೆನ್ನಾಗಿರಲ್ಲ ಮಗಳ ಅಂತ ಹೇಳಿ ಹೇಳಿದಾಗ ನಾನು ನಿಮ್ಮ ಮಗಳೇನು ಹೇಳೋದು ನಾನು ಹೇಳ್ತೀನಿ, ನಿಜಕ್ಕೂ ಕೂಡ ಇವರು ನಾನು ಇಷ್ಟಪಟ್ಟ ಟಗರು ಪುಟ್ಟಿ ಅಲ್ಲ ಅಂತ ಹೇಳಿ ಅರ್ಜುನ್ ಹೊರಟ್ಬಿಡ್ತಾರೆ. ನಂತರ ಭಾರ್ಗವಿ ಬಾ ನಮ್ಮನೆಗೆ ಹೊರಟ್ಬಿಡೋಣ ಅಂತ ರವೀಂದ್ರ ಅವರು ಕೇಳೋದಕ್ಕೆ, ಇಲ್ಲ ಅಪ್ಪ ನಾನು ಯಾವತ್ತೂ ತಪ್ಪು ಮಾಡಿಲ್ಲ, ನಾನು ತಪ್ಪು ಮಾಡಿದ್ದೀನಿ ಅನ್ಕೊಂಡು ಮನೆಯಿಂದ ಆಚೆ ಬರುವುದಿಲ್ಲ, ನನಗೇನು ಅನ್ನೋದನ್ನು ಅಲ್ಲಿ ಪ್ರೂವ್ ಮಾಡೇ ನಾನು ಮನೆಗೆ ಬರುವುದು ಅಂತ ಹೇಳಿ ಭಾರ್ಗವಿ ನೀವೇನು ಯೋಚನೆ ಮಾಡಬೇಡಿ ಹೊರಡಿ ಅಂತ ಅಪ್ಪನ ಕಳಿಸ್ತಾರೆ. ತದನಂತರ ಇತ್ತ ಕಡೆ ಭಾರ್ಗವಿ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ರೀತು ಹೆವಿ ಡ್ರಾಮಾ ಮಾಡ್ತಿದ್ದಾರೆ, ತಲೆ ಸುತ್ತು ಬೀಳು ಹಾಗೆ ನಡ್ಕೋತಾರೆ. ಅದರ ನಡುವೆ ಡಾಕ್ಟರ್ ಅಲ್ಲಿಗೆ ಬರ್ತಾರೆ, ರೀತುನ ಚೆಕಪ್ ಮಾಡ್ತಾರೆ. ನಂತರ ರೀತು ಹೇಗಿದ್ದಾಳೆ ಅಂತ ಅರ್ಜುನ್ ಕೇಳ್ತಿದ್ರೆ, ರೀತು ಹೇಗಿದ್ದಾಳೆ ಅಂದರೆ ತಲೆ ಸುತ್ತಿದೆ ಅಷ್ಟೇ, ನಿಜಕ್ಕೂ ಹೇಳಬೇಕು ಅಂದರೆ ಆಕೆ ಪ್ರೆಗ್ನೆಂಟೇ ಆಗಿರಲಿಲ್ಲ, ಪ್ರೆಗ್ನೆಂಟ್ ಆಗೋದಕ್ಕೆ ಹೇಗೆ ಸಾಧ್ಯ, ಆಕೆ ಪ್ರೆಗ್ನೆಂಟೇ ಅಲ್ಲ ಅನ್ನೋ ಸತ್ಯವನ್ನು ರಿವೀಲ್ ಮಾಡ್ತಾರೆ. ಇದರಿಂದಾಗಿ ಬೃಂದ ಮತ್ತು ರೀತು ಇಬ್ಬರು ಕೂಡ ಅರ್ಜುನ್ ಕೈಗೆ ರೆಡ್ ಹ್ಯಾಂಡಾಗಿ ಸಿಕ್ಕಿ ಬಿದ್ದಿದ್ದಾರೆ. ಅದರ ನಡುವೆ ಇಲ್ಲಿ ಬೃಂದ ಈಗಲಾದರೂ ಗೊತ್ತಾಯ್ತಾ ಅರ್ಜುನ್ ನಿಮಗೆ ನಾನು ಅವತ್ತು ಸತ್ಯ ಹೇಳಿದ್ದು ಅಂತ, ನೋಡಿದ್ರ ನಿಮ್ಮನ್ನ ಹೇಗೆ ಮಂಕುಬುದ್ಧಿ ಎರಚಿದ್ದಾರೆ ಅಂತ ಅಂತ ಭಾರ್ಗವಿ ಸತ್ಯವನ್ನ ಅರ್ಜುನ್ ಮುಂದೆ ರಿವೀಲ್ ಮಾಡ್ತಿದ್ದಾರೆ. ಇತ್ತ ಕಡೆ ಶಕ್ತಿ ಪ್ರಸಾದ್ ಸ್ಫಟಿಕಗಳನ್ನ ಭೇಟಿ ಮಾಡ್ತಾರೆ. ಸ್ಫಟಿಕ ಬದುಕಲ್ಲಿ ಶಕ್ತಿ ಪ್ರಸಾದ್ ವಿಕ್ಕಿ ಆಟ ಆಡಿದ್ದಾರೆ. ಸ್ಫಟಿಕಾಗೆ ವಿಕ್ಕಿಯಿಂದ ಮೋಸ ಹೋಗಿದೆ. ಜೊತೆಗೆ ಸ್ಫಟಿಕ ತನ್ನವರನ್ನ ಕಳ್ಕೊಂಡಿದ್ದಾಳೆ. ಅದೇ ಒಂದು ಸಿಟ್ಟಿಂದ ಇವತ್ತು ವಿಕ್ಕಿನ ಸಂಧ್ಯಾ ಸಾವಿನಲ್ಲಿ ಸೆಕ್ಸ್ ಹಾಕಿಸ್ತ ಸೆಕ್ಸ್ ಹಾಕಿಸಿದಾಳೆ. ಈ ಕಡೆ ಶಕ್ತಿ ಪ್ರಸಾದ್ ಅವರು ಸೇರ್ ತೀರಿಸ್ಕೋಬೇಕು ಅಂತ ನನ್ನ ಮಗ ತಪ್ಪು ಮಾಡದೇ ಇರೋನ್ನ ಜೈಲಿಗೆ ಕಳಿಸಿದ್ಯಾ, ನನ್ನ ಮಗ ತಪ್ಪು ಮಾಡಿಲ್ಲ, ಸಂಧ್ಯಾನ ಸಾಯಿಸಿಲ್ಲ ಅಂದಾಗ ಹಾಗಿದ್ರೆ ನೀವು ಸಾಯಿಸಿದ್ರ ಅಂತ ಪ್ರಶ್ನೆಯನ್ನ ಎತ್ತುತ್ತಿದ್ದಾಳೆ ಇಲ್ಲಿ ಸ್ಫಟಿಕ ಅಂತಾನೆ ಹೇಳ್ಬೋದು. ಈ ಕಡೆ ಶಕ್ತಿ ಪ್ರಸಾದ್ ಏನನ್ನು ಹೇಳೋದಿಲ್ಲ, ಸುಮ್ಮನೆ ಇಲ್ಲಿಂದ ಹೊರಟು ಬಿಡು, ಯಾವುದೇ ಕಣ್ಗೂ ಕೂಡ ಕಾಣಿಸ್ಕೋಬೇಡ, ಇಲ್ಲಾಂದ್ರೆ ನಿನ್ನ ಕಥೆಯನ್ನೇ ಮುಗಿಸ್ಬಿಡ್ತೀನಿ ಅಂತ ಶಕ್ತಿ ಹೇಳಿದಾಗ, ಹೌದಾ ಇಲ್ಲೇ ನನ್ನ ಕಥೆಯನ್ನು ಮುಗಿಸಿ ಆಮೇಲೆ ಭಾರ್ಗವಿ ಸುಮ್ಮನೆ ಬಿಡ್ತಾಳೆ ನಿಮ್ಮನ್ನ ಅಂತ ಸ್ಫಟಿಕ ಕೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಸ್ಫಟಿಕ ತನ್ನ ಸೇಡನ್ನ ತೀರಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಭಾರ್ಗವಿಯನ್ನ ಬಳಸ್ಕೊಂಡು ತಪ್ಪು ಮಾಡದಿರೋ ವಿಕೆಯನ್ನ ಜೈಲಿಗೆ ಕಳಿಸಿದಾಳೆ. ಹಾಗಿದ್ರೆ ನಿಜಕ್ಕೂ ಕೂಡ ತಪ್ಪು ಮಾಡಿದ್ಯಾರು? ಸ್ಫಟಿಕಾನೇ ಸಂಧ್ಯಾನ ಸಾಯಿಸಿದಾಳ. ಏನಾಯ್ತು, ಏನ್ ಕತೆ, ಏನಿದೆ ಇದರ ಹಿಂದಿನ ರಹಸ್ಯ? ಸಂಧ್ಯಾ ಸಾವಿನ ರಹಸ್ಯ ಇನ್ನೂ ಕೂಡ ರಿವೀಲ್ ಆಗಬೇಕಾಗಿದೆ. ಹಾಗಿದ್ರೆ ಏನಿರಬಹುದು ಅದು? ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.